Mallabad lift irrigation one construction of distributor six to nine ಮತ್ತೆ Mallabad lift irrigation two construction of distributary number one to thirteen ಮತ್ತೆ ತ್ರೀ ಅಲ್ಲಿ ಆಲ್ಮೋಸ್ಟ್ ಒನ್ ಟು ನೈನ್ ಇದೆಲ್ಲ ಸುಮಾರು ವರ್ಷಗಳಿಂದ ಹಂಗೆ ಪೆಂಡಿಂಗ್ ಇದೆ ಸರ್. ಮೊನ್ನೆ ತಾವು ಸಮ್ಮಿಶ್ರ ಸರ್ಕಾರದಲ್ಲಿ ಇದಾಗಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಮತ್ತೆ ಸರ್ಕಾರ ಹೋಯಿತು, ವಿರೋಧ ಪಕ್ಷದಲ್ಲಿ ಬಂದ್ವಿ. ನೀವು ನಾವೆಲ್ಲರೂ ಸೇರಿ ಅಸೆಂಬ್ಲಿಯಲ್ಲಿ ಕೂಡ ಬಾವಿಯಲ್ಲಿ ನಾವು ಹೋಗಿದ್ವಿ. ಕೊನೆಯದಾಗಿ ಏಳನೇ ತಾರೀಕು sir, March twenty twenty three ಅಲ್ಲಿ ಅನುಮೋದನೆ ಕೊಟ್ಟು ಮತ್ತೆ ಅಧಿವೇಶನದಲ್ಲೂ ಕೂಡ ಹೇಳಿದ್ದಾರೆ. ಈಗಾಗಲೇ ಸುಮಾರು ಒಂದು ಹದಿನೈದು ತಿಂಗಳಾಗಿದೆ ಸರ್. ಇದು ಮಲ್ಲಾಬಾದಿ ಏತ್ ನೀರಾವರಿ ಸುಮಾರು ವರ್ಷಗಳಿಂದ ಇದು ಒಂದು ಬೇಡಿಕೆ ಇದೆ. ಇದು ನಾವು ವಿರೋಧ ಪಕ್ಷದಲ್ಲಿದ್ದಾಗ ನೀವು ನಾವೆಲ್ಲರೂ ಕೂಡ ನಾವು ಹೇಳಿದ್ದೀವಿ, ಯಾವ ಕಾರಣಕ್ಕೂ ಇದು ನಾವು ಮಾಡ್ತೀವಂತ. ಹದಿನೈದು ತಿಂಗಳಿಂದ ಸುಮಾರು ಸತಿ ತಮ್ಮ ಹತ್ರನೂ ಕೂಡ ನಾವು ಬಂದಿದ್ದೀವಿ. ಇದು ನೂರ
ಟೆಂಡರ್ ಕೆರೆ ಕೇಳಿದ್ದಾನ ಇದನ್ನ? ಟೆಂಡರ್ ಕೆರೆ, ಹಾ,
ಹೌದು sir,
approve ಹೋಗಿ ಸರ್, ಎಫ್ ಡಿಗೆ ಹೋಗಿದೆ.
ಟೆಂಡರ್ ಕೆರೆ ಕೇಳಿದ್ದೀನಿ.
tender call for tender ಅಂತ ತಾವು ಟ್ವೆಂಟಿ ಸಿಕ್ಸ್ ಡಿಸೆಂಬರ್ಗೂ ಕೂಡ ತಾವು ಬರ್ದಿದ್ದೀರಿ ಸರ್. ಇದು ಆಗ್ಬೇಕಾಗಿದೆ. ಮೊನ್ನೆ ದರ್ಶನಾಪುರ ಅವರು ನಾವು ಮತ್ತೆ ತಮ್ಮ ಹತ್ರ ನಾವು ಬಂದಿದ್ವಿ.
ಸರ್, ಅಪ್ರೂವ್ ಕೊಟ್ಟಿದ್ದಾರೆ ಸರ್, ಇದು ಎಫ್ ಡಿಗೆ ಹೋಗಿದೆ.
ಮತ್ತೆ ಇದು ಬೋರ್ಡ್ಗೆ ಬರೋದ ಅವಶ್ಯಕತೆ ಇಲ್ಲ
ಎಫ್ ಡಿ ಅಪ್ರೂವ್ ಕೊಡೋದು ಲಾಸ್ಟ್ ಬೋರ್ಡಲ್ಲಿ ಡಿಸಿಷನ್ ತೊಗೊಂಡಿದ್ದಾರೆ ಸರ್.
ಸರ್. ಇದು ಬಹಳ ಇಂಪಾರ್ಟೆಂಟ್. ತಾವು ಮೇ ಒಂದನೇ ತಾರೀಕಿಗೆ ಜೇವರ್ಗಿ ಬಂದಾಗ್ಲೂ ಕೂಡ ತಾವು ಭಾಷಣದಲ್ಲಿ ಹೇಳಿದಿರಿ. ಅದೆಲ್ಲಾ ಕಡೆ ಎಲ್ಲಾ ಪೇಪರ್ ಗೀಪರ್ ಎಲ್ಲಾ ಕಡೆ ಬಂದಿದೆ ಸರ್. ಮೊನ್ನೆ ಎಲ್ಲ ರೈತ ಹೇಳಿದೀವಿ, ತಾವು ಆಶ್ವಾಸನೆ ಕೊಟ್ಟಿದ್ದು ಹೇಳಿದೀವಿ. ಸೊ ಇದು ಯಾವ ಕಾರಣಕ್ಕೂ ಆಗ್ಬೇಕು. ಮತ್ತೆ ಬೋರ್ಡ್ ಅಲ್ಲಿ ತರ್ಸೋದ್ ಅವಶ್ಯಕತೆ ಇಲ್ಲ ಸರ್. ಇದು ಟೆಂಡರ್ ಪ್ರಕ್ರಿಯೆ ಆಗಿದೆ ಸರ್, ಹಿಂದೆ ಆಗಿದೆ.
ಬೋರ್ಡಲ್ಲಿ ಆಗಿದೆಯಲ್ಲ ಅದು.
ನೂರ ಮೂವತ್ತಾರನೇ ಬೋರ್ಡ್ ಮೀಟಿಂಗ್ ಅಲ್ಲಿ ಆಗಿದೆ. ಇದು ಪ್ರೋಸೆಸ್ ಆಗ್ಬೇಕಾಗಿದೆ ಸರ್. ಇದು ಅತಿ ಅವಶ್ಯಕತೆ ಇದೆ ಸರ್. ಇದು ನಾವು ವಿರೋಧ ಪಕ್ಷದಲ್ಲಿದ್ದಾಗ ಮಾಡೇ ತೀರ್ಸ್ತೀವಿ ಅಂತ ಕೂಡ ಹೇಳಿದೀವಿ ಸರ್. ತಾವು ಹೇಳಿದಿರಿ, ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಹೇಳಿದ್ವಿ ಸರ್. ಇದು so it is extremely important. ಅದಕ್ಕೆ ನಾವಿಷ್ಟು ಎಲ್ಲರೂ ಮಾತಾಡಿದ್ರು ಕೂಡ ಎರಡ್ ಮೂರು ತಾಸಲ್ಲೂ ಕೂಡ ನಾನು ಕಾಯ್ತಾ ಇದ್ದೆ ಸರ್. ಇದು ಆಗ್ಲೇಬೇಕಿದೆ. ನೆಕ್ಸ್ಟ್,
ಒಂದು ನಿಮಿಷ, ನಿಮ್ದೇ ಎಂ ಐ ಪಾರ್ಟಿ.
ಇದು ಯಾವ ಕಾರಣಕ್ಕೂ ಆಗ್ಲೇಬೇಕಿದೆ ತಮ್ಮ ಪರವಾಗಿ ಸರ್.
ಮತ್ತು ಈಗ ಎಸ್ಟಿಮೇಟ್ ಎಷ್ಟು ಆಗಿದೆ ಅದು?
ಒಂದು ಮುನ್ನೂರ ಮೂವತ್ತಿದೆ ಸರ್.
ಮುನ್ನೂರ ಮೂವತ್ತಾ?
ಹಾ, ತಮ್ಮ ಪರವಾಗಿನೇ ನಾವು ಆಶ್ವಾಸನೆ ಮೊನ್ನೆನೂ ಕೂಡ ಕೊಟ್ಟಿದ್ದೀವಿ ಸರ್. ಎಲ್ಲ ಪತ್ರಿಕೆಯಲ್ಲೆಲ್ಲ ಬಂದಿದೆ, ತಮ್ಮ ಬಂದು ನಾನು ಕೊಡ್ತೀನಿ. ನಂತರ ಏನೇನು ಅವಶ್ಯಕತೆ ಇದೆ ಅದೆಲ್ಲ ಹೇಳ್ತೀನಿ ಸರ್. ಬೇರೆ ಬೇರೆ ಪ್ರಾಜೆಕ್ಟ್ಸ್, ಕೆರೆ ತುಂಬ ಯೋಜನೆ ಆಗ್ಲಿ, ವೈ ಜಂಕ್ಷನ್ ವೈ ಜಂಕ್ಷನ್ ಆಗ್ಲಿ, ಮತ್ತೆ ಇವಾಗ ಟೇಲ್ ಎಂಡ್ ತನಕ ನೀರೇ ಬರಲ್ಲ, ಅಪ್ಗ್ರೇಡೇಷನ್ ಎಲ್ಲ ಮುಂದ್ ಮಾಡೋಣ ಸರ್. ನಾವ್ ಇರ್ತೀರಲ್ಲ.
ಇದು ಮಾಡ್ಕೊಡ್ತೀವಿ ಬಿಡಿ.
Okay, thank you, thank you.
ಹೇಳಿ.
ಸರ್ ನಮಸ್ಕಾರ.
ಹಾ.